ಮೋದಿ ಏನು ಮಾಡ್ಯಾನಂತ, ಮೋದಿ ಏನು ಮಾಡ್ಯಾನ ಇಡೀ ವಿಶ್ವನೇ ಕೊಂಡಾಡ್ತದ.
ಅದೇ ಉಲ್ಟಾ ಮೋದಿ ಮೋದಿ ಅಂತ ಹೇಳ್ತಾರೆ. ಮೋದಿ ಏನು ಕೆಲಸ ಮಾಡ್ಯಾನ? ಬರೀ ಸುಳ್ಳು ಹೇಳಿಕೆಂತ ತಿರ್ಗಾಡ್ಯಾನ ಮೋದಿ. ಅದು ಮಾಡಿ ಅಚ್ಚೆ ದಿನ, ಅಚ್ಚೆ ದಿನ ಎಲ್ಲಿ ಬಂತು? ಅಚ್ಚೆ ದಿನ ಅಲ್ಲಿ DC ಅವರು 3 ವರ್ಷ ಕೆಲಸ ಮಾಡ್ಯಾರ ಇಲ್ಲಿ, ಅವರಿಗೆ ಅನುಭವ ಆಗಿದೆ. IAS officer ಸಿಗಬೇಕಾದ್ರೆ ನಮಗೆ ಪುಣ್ಯ. IAS officer ಸಿಗಬೇಕಾದ್ರೆ ನಮ್ಗೆ ಪುಣ್ಯ. ಹಂಗಾಗಿ ಅವರಿಗೆ ಅವ್ರದ್ದು ಅಲೆ ಇದೆ. ಇಲ್ಲಿ KPTSL 15 ವರ್ಷ 3 ವರ್ಷ ಮಾಡ್ಯಾರ. ಅಲ್ಲಿ ಬೆಂಗಳೂರಲ್ಲಿ ನಮ್ಮ ಇದ್ರದ್ದು 15 ವರ್ಷ ಮಾಡ್ಯಾರ. IAS officer ಸಿಗಬೇಕಂದ್ರೆ ನಮ್ಮದೊಂದು ದೈವ ಅಂತ ನಮ್ಮದು ಇದಿದೆ.
ರಾಯಚೂರು ಅಭಿವೃದ್ಧಿ ಆಗುತ್ತೆ,
ರಾಯಚೂರು ಅಭಿವೃದ್ಧಿ ಆಗ್ತದ, ಅವರಿಗೆಲ್ಲ ಗೊತ್ತಿರ್ತದ ಏನೇನು ಕಾನೂನು ಬಗ್ಗೆ ಮಾತಾಡ್ತಾರ ಸಂಸದ್ನಾಗ ಅಂತ ನಮ್ಮದು ಇದಿದೆ. ಗ್ಯಾರಂಟಿ ಪ್ರಭಾವ ಬೀರ್ತದೆ.
ನಿಮ್ಮ ಕುಮಾರ್ ನಾಯಕ್ ಅವರು ಎಷ್ಟು ಮತಗಳ ಅಂತರದಿಂದ ಜಯಗಳಿಸ್ತಾರೆ?
ನಮ್ಮ ಲೆಕ್ಕ ಅಂದ್ರೆ 1 ಲಕ್ಷ ಇದರಲ್ಲಿದ್ದ ಜಯಗಳಿಸ್ಬೋದು. ನಮ್ಮ ಅರಿವಲ್ಲಿ ಅಂದ್ರೆ 70% ಆಗ್ಬೋದು ಅಂತ ನಮ್ಮ ಕೆಲಸ ಮಾಡ್ಯಾರ. ಅಂದ್ರೆ ಅವರು ಒಬ್ಬರು ಒಂದು ಕೆಲಸಕ್ಕೆ ಬಂದಿಲ್ಲ, ಒಂದು ಸಲ ಯಾರನ್ನಲ್ಲಿ ಭೇಟಿಯಾಗಿಲ್ಲ ಇಲ್ಲಿ, ಒಂದು ಒಬ್ಬರನ್ನ ಯಾರನ್ನ ಭೇಟಿಯಾಗಿಲ್ಲ ಇಲ್ಲಿ, ಅವ್ರ ಮಕನೇ ನೋಡಿಲ್ಲ 5 ವರ್ಷ ಆಯ್ತು. ಅದೇ ಉಲ್ಟಾ ಮೋದಿ ಮೋದಿ ಅಂತ ಹೇಳ್ತಾರೆ. ಮೋದಿ ಏನು ಕೆಲಸ ಮಾಡ್ಯಾನ? ಬರೀ ಸುಳ್ಳು ಹೇಳಿಕೆಂತ ತಿರ್ಗಾಡ್ಯಾನ ಮೋದಿ. ಅದು ಮಾಡಿ ಅಚ್ಚೆ ದಿನ, ಅಚ್ಚೆ ದಿನ ಎಲ್ಲಿ ಬಂತು? ಅಚ್ಚೆ ದಿನ
ಇನ್ನೂ ಬಂದಿಲ್ಲ.
ಬಂದಿಲ್ಲ. ಅಚ್ಚೆ ದಿನ ಅಯ್ಯ ಒಬ್ಬ ಅಕೌಂಟಿಗೆ 15 ಲಕ್ಷ ರೂಪಾಯಿ ಹಾಕ್ತಂತ ಅದು ಹಾಕಿಲ್ಲ, ಸುಳ್ಳು ಹೇಳ್ಯಾನ.
ಉದ್ಯೋಗ.
ನದಿ ಜೋಡಣೆ ಮಾಡ್ತಂತ ಅದು ಮಾಡಿಲ್ಲ. ಇದು ಎಲ್ಲ ಮತ್ತು ನದಿ ಜೋಡಣೆ ಮಾಡಿಬಿಡ್ತು, ರೈತರ ದುಗುಣೆ ಮಾಡಿಬಿಡ್ತು ಅಂದ್ರೆ ಅದು ಮಾಡಲಿಲ್ಲ. ಅದು ಈಗ ಸಿದ್ದರಾಮಯ್ಯನ ಅಲೆ ಮೋದಿ ಅಲೆ ಅಂದ್ರೆ ಸಿದ್ದರಾಮಯ್ಯಿಂದ ಅಲೆ ಜಾಸ್ತಿ ಇದೆ.
ನಮ್ಮ ಅರಿವಿ ಗ್ರಾಮದಲ್ಲಿ ಇವತ್ತು ನಾವು ಮತದಾನದ ಕೇಂದ್ರದಲ್ಲಿ ನಾವು ಇರ್ತೀವಿ. ಪ್ರತಿಯೊಬ್ಬ ಮತದಾರರ ಮನದಾಳದಲ್ಲಿ ಈ ಒಂದು ಹುಸಿ ಗ್ಯಾರಂಟಿಗೆ ಮರಳಾಗದೇ ಮೋದಿಯವರ ದೇಶದ ಐಕ್ಯತೆಗೆ ಮತ್ತು ಏಕತೆಗೆ ಮತದಾರನ ಒಲವು ನೀವು ನೋಡ್ಬೋದು. ಮಹಿಳೆಯರನ್ನ ಕೇಳ್ಬೋದು, ಇಲ್ಲಿ ಕೆಲವೊಂದು ವಾರ್ಡ್ಗಳಿಗೆ ಮತದಾನ ಮಾಡಿದಂಥ ಮಹಿಳೆಯರನ್ನ ಕೇಳ್ಬೋದು. ಅವರೆಲ್ಲರೂ ನರೇಂದ್ರ ಮೋದಿ ಅವರ ಮುಂದಿನ ನಮ್ಮ ಮಕ್ಕಳ ಭವಿಷ್ಯತ್ತಿಗಾಗಿ ನರೇಂದ್ರ ಮೋದಿನ ಬೆಂಬಲಿಸುವಂಥ ಸ್ವ ಇಚ್ಛೆಯಿಂದನೇ ಮಹಿಳೆಯರು ಮತ್ತು ಪುರುಷರ ಮತದಾರಗಳು ನಮ್ಗೆ ಹೇಳಿದ್ದು ಕಂಡು ಬಂದದ. ಇನ್ನೊಂದು ಮುಖ್ಯವಾಗಿದ್ದು ನಮ್ಗೆ BJP ಅವರಿಗೆ ಮತ್ತು ನಮ್ಮ ವಿಶ್ವನಾಯಕ ನರೇಂದ್ರ ಮೋದಿ ಅವರಿಗೆ ನಡುವು ಕಟ್ಟಿ ನಿಂತಂಥ ಮತದಾರ ಬಂಧುಗಳು ಅಂದರೆ ಯುವಕರು. ಪ್ರತಿಯೊಂದು ಯುವಕರು, ಮಹಿಳೆಯರು, ತಾಯಂದರು, ಅಣ್ಣಂದರು ಎಲ್ಲರೂ ಕೂಡಿ ನರೇಂದ್ರ ಮೋದಿ ಅವರಿಗೆ ನಾವೆಲ್ಲ ಮತದಾನ ಮಾಡೀವಿ. ನೀವೇನು ಚಿಂತೆ ಮಾಡಬೇಡ್ರಿ. ನಮ್ಮ ಅರಿವಿ ಗ್ರಾಮದಲ್ಲಿ ಸುಮಾರು 1500ರಿಂದ ಲೀಡ್ ಆಗೋದು ಕಾಯಮು. ಮೊದಲಿಂದ ನಮ್ಮದು ಭಾರತೀಯ ಜನತಾ ಪಾರ್ಟಿ BJP lead ಹಾಕ್ಯಂತ ಬಂದದ. ಈಗೂ ಕೂಡ ನಾವು ಈ ಒಂದು ಕಾಂಗ್ರೆಸ್ಸಿನ ಸುಳ್ಳು ಗ್ಯಾರಂಟಿಗಳು ಇವತ್ತು ಏನಂದ್ರೆ ನಮ್ಮ ತಲೆ 10 ರೂಪಾಯಿ ತಗೊಂತಾರ, ನಮ್ದು ಮತ್ತೆ 20 ರೂಪಾಯಿ, ನಮ್ಮ ತಲೆ 20 ತಗೊಂಡು ಅವ್ರು 10 ರೂಪಾಯಿ ವಾಪಸ್ ಕೊಡಕತ್ತಾರ. ಇವು ಯಾವ ಕೆಲ್ಸಕ್ಕೆ ಬರೋದಿಲ್ಲ. ಇನ್ನೊಂದು ಕಾಂಗ್ರೆಸ್ ಅವರು ಹೇಳಿದರು ಮೋದಿ ಏನು ಮಾಡ್ಯಾನಂತ. ಮೋದಿ ಏನು ಮಾಡ್ಯಾನ ಇಡೀ ವಿಶ್ವನೇ ಕೊಂಡಾಡ್ತದ. ಈ ಕಾಂಗ್ರೆಸ್ಸಿನ ಕೆಲವು ನಾಯಕರು ಹೇಳ್ತಾರಂದ್ರೆ ನಾವು ನಂಬಕ್ಕಿಲ್ಲ. ವಿಶ್ವದ ಇವತ್ತು ಯಾರನ್ನ ಇದೇ ನಮ್ಮ ಗೌರವಾನ್ವಿತ ನರೇಂದ್ರ ಮೋದಿ ಅವರಿಗೆ ವೀಸಾ ಕೊಡ್ತಕ್ಕಂಥ ಅಮೆರಿಕ ಮತ್ತು ಕೆಲವೊಂದು ದೇಶಗಳು ಇವತ್ತು ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತ ಮಾಡುವುದು ನಾವೆಲ್ಲರೂ ಸರ್ವಸಾಮಾನ್ಯ ಕಾಣಬಹುದು. ಆದ್ದರಿಂದ ಇವತ್ತು ನಮ್ಮ ರಾಯಚೂರು ಲೋಕಸಭೆಯ BJP ಅಭ್ಯರ್ಥಿ ಆದಂಥ ರಾಜ ಅಮರೇಶ್ವರ್ ನಾಯ್ಕ ಅವರು ಸುಮಾರು 80,000 ಮತಗಳಿಂದ ಲೀಡ್ಲಿದ್ದ ಗೆತ್ತಾರಂತ ನಮ್ಗೆ ವಿಶ್ವಾಸ ಅದ. ಅದೇ ರೀತಿಯಾಗಿ ನಮ್ಮ ನರೇಂದ್ರ ಮೋದಿ ಅವರು ಏನೋ ಆಶೆ ಅದ, ಅಬ್ಕಿ ಬಾರ್ 400 ಪಾರ್ ಅಂತೇನದ, ಆ ಒಂದು 400 ಲೋಕಸಭಾ BJP winning ಕ್ಯಾಂಡಿಡೇಟ್ಗಳಲ್ಲಿ ರಾಯಚೂರಿನ ರಾಜ ಅಮರೇಶ್ ನಾಯಕರು ಒಂದು ನಾವು 400ಕ್ಕೆ 399ರಲ್ಲಿ ಒಂದು BJP Raichur Lok Sabha ಕ್ಷೇತ್ರದದ್ದು ಕೊಟ್ಟು 400 ಮಾಡ್ತೀವಿ ಅಂತೇಳಿ ನಾವು ಈ ಮೂಲಕ ತಿಳಿಪಡಿಸ್ತೀವಿ. ಅದೇ ರೀತಿಯಾಗಿ ಮತದಾನ ಮಾಡಿದ ಎಲ್ಲ ಪ್ರತಿಯೊಂದು ಮತದಾರರಿಗೆ ಧನ್ಯವಾದಗಳು ಹೇಳ್ತೀವಿ.
ಇವತ್ತು ಕರೆಂಟು ಆಗಲಿ ಮತ್ತು ಗೃಹಲಕ್ಷ್ಮಿ ಆಗಲಿ, ಯುವ ನಿಧಿ ಆಗಲಿ, ಇತರೆ ಯೋಜನೆಗಳು ಆದಷ್ಟು ಬೇಗನೆ ಹಳ್ಳಿಗಳಿಗೆ ತಲುಪಿದ್ದೇವೆ. ಜನರ ಅಕೌಂಟಿಗೆ ಸತೆ ತಿಂಗಳ ತಿಂಗಳು 2000 ರೂಪಾಯಿ ಬೀಳೋದ್ರಿಂದ ಮತ್ತು ಪ್ರತಿ 5 ಕೆಜಿ ಅಕ್ಕಿ ಜೊತೆಗೆ ಅಮೌಂಟ್ ಬರ್ತಕ್ಕಂಥದ್ದು ಅವ್ರ ಅಕೌಂಟಿಗೆ ಇಮಿಡಿಯೇಟ್ಲಿ ಬೀಳ್ತಿದೆ. ಭಾಳ ಖುಷಿಯಿಂದ ಬಂದು ಇವತ್ತು ಬೆಳಗ್ಗೆ 11:30ಗೆ 50% ಓಟು ಮಹಿಳೆಯರು ಮತ್ತು ಪುರುಷರು ಸೇರಿ ಹಾಕಿದ್ದಾರೆ. ಬಿಸಿಲು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಈಗ ಮತ್ತೆ ಬಂದಕ್ಕೆ ಸರದಿ ಸಾಲಲ್ಲಿ ನಿಂತ್ಕೊಂಡು ಮತದಾನ ಮಾಡ್ತಾರೆ. ಯಾವುದೇ ಮೋದಿಯ ಪ್ರಭಾವ ಇಲ್ಲಿ ನಮ್ಮ ಹಳ್ಳಿಗಳಲ್ಲಿ ಬೀರಿಲ್ಲ. ಹಿಂದಿನ ಚುನಾವಣೆಯಲ್ಲಿ ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳು ಈಡೇರಿಲ್ಲ. ಎಷ್ಟೋ ಸಾವಿರ ಕೋಟಿ ಹಣ ಹಿಂದಿನ MPಗಳಾದಂಥ ಅವರು ತಂದು ಕೊಟ್ಟಿವೆ ನಾವು ರಾಯಚೂರು ಜಿಲ್ಲೆಗೆ ಅಂತ ಹೇಳಿದ್ರಲ್ಲ, ಯಾವುದೇ ಒಂದು ರೂಪಾಯಿ ಮಾತ್ರ ನಮ್ಮ ಈ ಮಾನ್ವಿ ತಾಲೂಕಾಗಲಿ ನಮ್ಮ ಅರಿವಿ ಗ್ರಾಮಕ್ಕಾಗಲಿ ಒಂದು ಯೋಜನೆಗಳಾಗಲಿ ಯಾವುದೇ ರೀತಿಯಿಂದ ನಮ್ಗೆ PM ಕಿಸಾನಿಂದ ಹಿಡಿದು ಯಾವುದೂ ಸರಿಯಾಗಿ ಮುಟ್ಟಿಲ್ಲ. ಇನ್ನೂ ಒಂದು ದಿನ ಹೇಳ್ಬೇಕಾದ್ರೆ, ಹಿಂದೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಮನೆಗಳು 2017ರಲ್ಲಿ ಮನೆಗಳನ್ನು ಮಂಜೂರಾಗಿದ್ವು. ಆ ಮನೆಗಳಲ್ಲಿ ಸಾಕಷ್ಟು ಬಿಲ್ಲುಗಳು ನಿಂತಿದ್ದಾವೆ. ಕರ್ನಾಟಕದಲ್ಲಿ 2 ಲಕ್ಷ, ನಮ್ಮ ರಾಯಚೂರು ಜಿಲ್ಲೆಯಲ್ಲಿ 2000 ಮನೆಗಳು. ಏನಾಗಿದೆ ಅಂತಂದರೆ ಒಂದು ಬಿಲ್ ಆಗಿದೆ, ಪಾಪ 3 ಬಿಲ್ ಆಗಿಲ್ಲ. ರೈತರು ಆಗಲಿ, ಕಾರ್ಮಿಕರಾಗಲಿ, ಫಲಾನುಭವಿಗಳಾಗಲಿ, ಕಡಬಡವರಾಗಲಿ, ಕೂಲಿ ಕಾರ್ಮಿಕರಾಗಲಿ ಆತುರದಿಂದ ಮನೆಗಳು ಬೇಸ್ಮೆಂಟ್ ಲೆವೆಲ್ ಹಾಕೊಂಡು ಸಾಲ ಮಾಡ್ಕೊಂಡು ಭಾಳ ಕಷ್ಟದಲ್ಲಿದ್ದಾರೆ.
ಕಡುಬಡವರು.
ಆದರೆ ಯಾವುದೇ ರೀತಿಯಿಂದ ಕೇಂದ್ರದಿಂದ ಮನೆಗಳಿಗೆ SC STಗೆ ಭಾಳ ಅನ್ಯಾಯ ಮಾಡಿದೆ. ಹೀಗಾಗಿ ಈ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸ್ತಾರಂತ ನನ್ನ ಅಭಿಪ್ರಾಯ.
ಬಸ್ ಫ್ರೀ ಆಯಿತು, ಅಕ್ಕಿ ಇದಾಯಿತು, ಎಲ್ಲ ನಮ್ಗೆ ಗ್ಯಾರಂಟಿ ಯೋಜನೆ, 5 ಗ್ಯಾರಂಟಿ ಯೋಜನೆಗಳು ಸಿದ್ದರಾಮಯ್ಯ ಏನು ಕೊಟ್ಟಾರ, ಅದು ನಮ್ಮ ಕಾಂಗ್ರೆಸ್ಗೆ ಒಲವು ಆಗ್ತದಂತ ನಾನು ವ್ಯಕ್ತಪಡಿಸ್ತೀನಿ.
ಈಗ ಜೂನ್ 4ರ ನಂತರ ಇದು ಗ್ಯಾರಂಟಿಗಳು ನಿಲ್ತವೆ ಅಂತೇಳಿ ಬಿಜೆಪಿ ಅವರು ಆರೋಪ ಮಾಡ್ತಿದ್ದಾರೆ, ಒಂದು ನಗೆಪಾಟಿಗೆ ಮಾಡ್ತಿದ್ದಾರೆ.
ಅವರು ಆರೋಪ ಆದ್ಮೇಲೆ ಗೊತ್ತಾಗ್ತದೆ ಅವರಿಗೆ. ಫಸ್ಟು 5 ಗ್ಯಾರಂಟಿ ಕೊಡ್ತೀವಿ ಅಂತ ನಾವು ಎಲೆಕ್ಷನಾಗ ಹೇಳಿದ್ವಿ, ಅದು ಸಾಧನೆ ಮಾಡಿ ತೋರ್ಸ್ಯಾರ ಸಿದ್ದರಾಮಯ್ಯ ಸಾಹೇಬರು. ಇದು ಸಹ ಹಂಗೆ ಮುಂದುವರಿಸ್ತಾರೆ, ಅಧಿಕಾರ ಬರಲಿ ಬರದೇ ಇರಲಿ ಮುಂದುವರಿಸ್ತಾರೆ.
ಅಂದರೆ ಇಂಡಿಯಾ ಒಕ್ಕೂಟ ಸರ್ಕಾರ ರಚನೆ ಆಗುತ್ತಾ?
ಆಗ್ತದೆ, 100% ಆಗ್ತದೆ.
ನಾನು ಹೇಳೋದಿಷ್ಟೇ, ಏನಪ್ಪ ಅಂದರೆ ಇವಾಗ ನಾವು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವಾಗ 5 ಗ್ಯಾರಂಟಿಯನ್ನು ಕೊಟ್ಟಿದೆಯಲ್ಲ, ಅದು ಏನಪ್ಪ ಅಂದರೆ ಎಲೆಕ್ಷನ್ ಇದಾಗುವ ಹೊತ್ತಿನಾಗ ಏನಪ್ಪ ಅಂದರೆ ಘೋಷಣೆ ಮಾಡಿದರು, ನುಡಿದಂತೆ ನಡೆದಾರ, ಕೊಟ್ಟ ಮಾತು ಇಟ್ಟೆಜ್ಜೆ ಯಾವತ್ತೂ ತಪ್ಪಿಲ್ಲ. ಏನಪ್ಪ ಅಂದರೆ ಕಾಂಗ್ರೆಸ್ ಸರ್ಕಾರ ಸಿದ್ಧಾಂತಗಳು ಮೆಚ್ಚಿ ಇವತ್ತು ಏನಪ್ಪ ಅಂದರೆ ಎಲ್ಲ ಬಡ ಹೆಣ್ಣು ಮಕ್ಕಳು ಏನಪ್ಪ ಅಂದರೆ ಇವತ್ತು ವೋಟಿಂಗು ಉತ್ಸಾಹಕರ ಆಗಿ ಏನಪ್ಪ ಅಂದರೆ ವೋಟಿಂಗ್ ಹಾಕಿದ್ದಾರೆ. ಅವರೇ ಮುಂದಾಳತ್ವ ವಹಿಸಿ ಏನಪ್ಪ ಅಂದ್ರೆ ಇದು ಮಾಡ್ಯಾರ, ಇದರಲ್ಲೇನು ಸಂಶಯ ಇಲ್ಲ. ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಏನಪ್ಪ ಅಂದರೆ ಬಂದಂಥ ಗ್ಯಾರಂಟಿಗಳಿಗೆ ಏನಪ್ಪ ಅಂದರೆ ಹೋಗೊಟ್ಟು ಜನರು ಏನಪ್ಪ ಅಂದರೆ ಪ್ರಜ್ಞಾವಂತ ಜನರನ್ನು ಮತದಾನ ಮಾಡಿದ್ದಾರೆ. ಎಲ್ಲರೂ ಏನಪ್ಪ ಅಂದರೆ ಭಾಳ ಒಂದು ಇದು ತೋರಿಸಿ ಏನಪ್ಪ ಅಂದರೆ ಉತ್ಸಾಹದಿಂದ ಏನಪ್ಪ ಅಂದರೆ ಕೆಲಸ ಮಾಡಿದ್ದಾರೆ, ಏನಪ್ಪ ಅಂದರೆ ಓಟ್ ಹಾಕಿದ್ದಾರೆ.
ಉತ್ಸವದಿಂದ.
ಮೋದಿ ಅಲೆ ಏನಪ್ಪ ಅಂದರೆ ಇಲ್ಲ ಅಂತ ಇಲ್ಲ, ಆ್ಯಕ್ಚುಲಿ ನಮ್ಮ ಕರ್ನಾಟಕದಲ್ಲಿ ಮೋದಿ ಅಲೆ ಇಲ್ಲ. ನಾವು ಹೇಳ್ಬೇಕಂದ್ರೆ ಬೇರೆ ಸ್ಟೇಟ್ನಲ್ಲಿ ಏನೋ ನಮ್ಮ ಕರ್ನಾಟಕದಲ್ಲಿ ಮೋದಿ ಅಲೆ ಇಲ್ಲ. ಮೋದಿ ಅಲೆ ಏನಪ್ಪ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಫಸ್ಟ್ನೇ ಹಂತದಲ್ಲಿ ಏನಪ್ಪ ಅಂದರೆ ಗೆದ್ದರು, ಸೆಕೆಂಡ್ ಹಂತದಲ್ಲಿ ಆ ಉತ್ಸಾಹ ಇವತ್ತಿಲ್ಲ. ಇವತ್ತಿನ ಏನಪ್ಪ ಅಂದರೆ ಗ್ಯಾರಂಟಿ ಒಂದು ನಾವು ಏನಪ್ಪ ಅಂದರೆ ನುಡಿದಂತೆ ನಡೆದ ಪಕ್ಷ ಕಾಂಗ್ರೆಸ್. ಇವತ್ತೇನಪ್ಪ ಅಂದರೆ ಕಾಂಗ್ರೆಸ್ಗೆ ಏನಪ್ಪ ಅಂದರೆ ನಾವು 18ರಿಂದ 20 ಸೀಟು ಗೆಲ್ಲುವಂಥ ಏನಪ್ಪ ಅಂದರೆ ಚಾನ್ಸಸ್ ಇದೆ. ಮೋದಿ ಅಲೆ ನಮ್ಮ ಹತ್ರ ಏನೂ ನಡೆಯಲ್ಲ, ಇಲ್ಲ. ಅಲ್ಲಿ ಏನಪ್ಪ ಅಂದರೆ ವೋಟಿಂಗ್ ಪರ್ಸೆಂಟ್ ಚೆನ್ನಾಗಾಗಿದೆ ಮತ್ತು ನಮ್ಮ ಪಕ್ಷದ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ಏನಪ್ಪ ಅಂದರೆ ಇದು ವೋಟಿಂಗ್ ಚೆನ್ನಾಗಾಗಿದೆ ಮತ್ತು ನಮ್ಮ ಪಕ್ಷದ ಅಭ್ಯರ್ಥಿ ಗೆಲುವು ನಿಶ್ಚಿತ.
ಬಿಜೆಪಿ ಅವ್ರು ಏನು ಹೇಳ್ತಾರೆ ಅಂದರೆ ಜಿ ಕುಮಾರ್ ನಾಯ್ಕ ಅವರು ಸ್ಥಳೀಯರಲ್ಲ, ಆದ್ರಿಂದ ಬಿಜೆಪಿಯಲ್ಲಿದೆ ಅಂತ ಹೇಳ್ತಿದ್ದಾರೆ.
ಕುಮಾರ್ ನಾಯಕ್ ಸ್ಥಳೀಯರಂತ ನಮ್ಗೆ ಇಲ್ಲಿ ಬಂದಿಲ್ಲ, ಪಕ್ಷ ಅಂತ ಬಂದದ. ಆಡಳಿತ ಏನಪ್ಪ ಅಂದ್ರೆ ಚುರುಕಾಗಿ ಏನಪ್ಪ ಅಂದ್ರೆ ನಮ್ಮ ಸಿದ್ದರಾಮಯ್ಯ ನೇತೃತ್ವದಲ್ಲಿ, DK Shivakumar ನೇತೃತ್ವದಲ್ಲಿ, ರಾಹುಲ್ ಗಾಂಧಿ ನೇತೃತ್ವದಲ್ಲಿ, ಸೋನಿಯಾ ಗಾಂಧಿ ನೇತೃತ್ವದಲ್ಲಿ ಇವತ್ತು ಏನಪ್ಪ ಅಂದರೆ ನುಡಿದಂತೆ ನಡೆದ ಪಕ್ಷ ಇದು. ಇವಾಗ ಏನಪ್ಪ ಅಂದರೆ ಅವರು ಸ್ಥಳೀಯರು ಇವರಂತಲ್ಲ. ಇವಾಗ ನೀವು ರಾಜ ಅಮರೇಶ್ವರ ನಾಯಕ್ ಮೊದಲು ಏನಪ್ಪ ಅಂದರೆ ಅವರು ಎಲೆಕ್ಟ್ ಆದರು, ಅವರಿಗೆ ಬಿ ಫಾರ್ಮ್ ಕೊಡೋ ಹೊತ್ನಾಗೆ ಎಲ್ಲರೂ ಅಪೋಸ್ ಮಾಡಿದ್ರು. ಏನಪ್ಪ ಅಂದರೆ ಕ್ಯಾಂಡಿಡೇಟ್ ಗೆದ್ದದಿಲ್ಲ, ಏನಪ್ಪ ಅಂದರೆ ಕೊಡಬಾರ್ದು ಅಂತ ಅಪೋಸ್ ಮಾಡಿದ್ರು. ಅದು ಸಂಬಂಧ ಇಲ್ಲ, ಸ್ಥಳೀಯರಾದರು. ಇವಾಗ ನಾವು ಬೇರೆ ಜಿಲ್ಲಾದವರಾದ್ರೂ ಅವ್ರು ಏನಪ್ಪ ಅಂದ್ರೆ ಉತ್ಸಾಹವಾಗಿ ಏನಪ್ಪ ಅಂದರೆ ನಾವು ಬೇರೆ ರಾಜ್ಯದವರಲ್ಲ, ನಾವು ಇದೇ ನಮ್ಮ ಕರ್ನಾಟಕದವ್ರು ಏನಪ್ಪ ಅಂದರೆ ಅವ್ರಿಗೆ ಉತ್ಸಾಹವಾಗಿ ಓಟ ಮಾಡಿದ್ದಾರೆ. ಅವ್ರೇನು ಇಲ್ಲೇ ರಾಯಚೂರು ಡಿಸ್ಟಿಕ್ನಲ್ಲಿ ಜಿಲ್ಲಾಧಿಕಾರಿಯಾಗಿ ಮಾಡಿದಂಥ ಅನುಭವನೇ ಇದೆ ಅವರಿಗೆ. ಏನಪ್ಪ ಅಂದರೆ ಅವರಿಗೆ ಬಗ್ಗೆ ಯಾರು ಏನಪ್ಪ ಅಂದರೆ ಕಡೆಗಣಿಸುವಂಥ ಪ್ರಶ್ನೆನೇ ಇಲ್ಲ.
ರಾಜಾ ಅಮರೇಶ್ ನಾಯ್ಕ ಅವರು 34,000 ಕೋಟಿ ಅನುದಾನ ತಂದಿದ್ದಾರೆ ಅಂತ ಹೇಳ್ತಿದ್ದಾರೆ.
34 ಕೋಟಿ ಅನುದಾನ ತಂದಿದ್ದಾರೆ ಅಂದಪ್ಪ ಅಂದರೆ ಅದು ಯಾರ ಕಣ್ಣಿಗೆ ಕಾಣಿಸ್ತಾ ಇಲ್ವಲ್ಲ. ಇವಾಗ ಹೇಳಿದರು, ಇವಾಗ ಅವರು ಮಾಡಿದ್ದು ಕಾರ್ಯವೈಖರಿ ಇಲ್ಲಲ್ಲ. ಇವಾಗ ಯಾಕೆ ಅವ್ರಿಗೆ ಏನಪ್ಪ ಅಂದರೆ ಲಾಸ್ಟ್ ಟೈಮ್ನಲ್ಲಿ ಎಲ್ಲ ಪಕ್ಷದವ್ರು ಏನಪ್ಪ ಅಂದರೆ ಎಲ್ಲರೂ ಕಾರ್ಯಕರ್ತರು ಏನಪ್ಪ ಅಂದ್ರೆ ಅವ್ರಿಗೆ ಟಿಕೆಟ್ ಕೊಡಬೇಡ ಅಂತ ಹೇಳಿದ್ರು. ಅವ್ರಿಗೆ ಅವರು ಕೆಲಸನೇ ಮಾಡಿಲ್ಲ, ಅವ್ರು ಕೆಲಸ ಮಾಡಿಲ್ಲ, ಅವ್ರಿಗೆ ಯಾರು ಯಾವ ಥರ ಓಟ್ ಹಾಕ್ತಾರೆ ಹೇಳಿ?
ರೈಲ್ವೆ ಕಾಮಗಾರಿ ಕೂಡ ಚುರುಕುಗೊಂಡದಂತ ರಾಜ ಅಮರೀಶ್ ನಾಯಕ್ ಅವರು ಬಂದ.
ರೈಲ್ವೆ ಕಾಮಗಾರಿ ರಾಜ ಅಮರೇಶ್ವರ ನಾಯಕಕ್ಕಿಂತ ಮೊದಲೇ ಏನಪ್ಪ ಅಂದ್ರೆ ಬಿಫೋರ್ ಆಗಿ ಎಲ್ಲಾರಿದ್ರು, ಬಸವರಾಜ ರಾಯರೆಡ್ಡಿ ಇದ್ದರು, ಎಲ್ಲಾರಿದ್ರು. ಅವರೆಲ್ಲ ಮಾಡ್ಕೊಂತ ಬಂದ್ರೆ ಏನಪ್ಪ ಅಂದ್ರೆ ನಿಯರೆಸ್ಟ್ ಅವು ನಮ್ಮ ಸಿಂಧನೂರ್ಲಿಂದ ಏನಪ್ಪ ಅಂದ್ರೆ ಅವ್ರು ಬಂದ ಮೇಲೆ ಸಿಂಧನೂರ್ಲಿಂದ ಇಲ್ಲಿ ರಾಯಚೂರು ತರಕ್ಕೆ ಏನಪ್ಪ ಅಂದ್ರೆ ರೈಲ್ವೆ ಕಾಮಗಾರಿ ಅವ್ರೇನು ಕೈಗೆತ್ತಿಕೊಂಡಿಲ್ಲ, ಅವ್ರೇನು ಇದು ಮಾಡಿಲ್ಲ ರೈಲ್ವೆ ಕಾಮಗಾರಿ ಬಗ್ಗೆ. ಅದು ಏನಪ್ಪ ಅಂದ್ರೆ ಅನುಷ್ಠಾನ ಮಾಡ್ಯಾರ, ಮಾಡಿದ್ಮೇಲೆ ಅದಕ್ಕೆ ಏನಪ್ಪ ಇಂಪ್ಲಿಮೆಂಟ್ಸ್ಗೆ ಏನಪ್ಪ ಅಂದ್ರೆ ಸರ್ಕಾರ ಕೊಡಬೇಕಾಗಿದೆ, ಕೊಟ್ಟಾರ ಅದಕ್ಕೆ.